ಬೆಂಗಳೂರಿನ ಬೊಮ್ಮನಹಳ್ಳಿ ಮಂಗನಪಾಳ್ಯ ಸರ್ಕಾರಿ ಉರ್ದು ಶಾಲೆಯ ಉದ್ಘಾಟನಾ ಸಮಾರಂಭ ನೆರವೇರಿತು. ಈ ಶಾಲೆಯ ಕಟ್ಟಡವನ್ನ ಮುಸ್ಲಿಂ ಆಯುಷ ಮಸೀದಿ ಕಮಿಟಿಯ ಎಲ್ಲರೂ ಹಣ ಹಾಕಿ 4 ಅಂತಸ್ತಿನ ಕಟ್ಟಡವನ್ನ ನಿರ್ಮಾಣ ಮಾಡಲು ಸಹಕಾರಿಯಾದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ Abdul Salam, Sheikh Ansar, Chand, Amanulla Khan, Sher Babu, Allah Bakash, chief guest MLA Satish Reddy, Sara Fatima, IPS Syed Salam, Syed Sardar ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, AB news Kannada, Bengaluru.
ಅನುಕೂಲಕ್ಕಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕು. ಈ ದೇಶದಲ್ಲಿರುವಂಥ ಎಲ್ಲ ನಾಗರಿಕರಿಗೂ ಉಚಿತ ಶಿಕ್ಷಣ, ಆರೋಗ್ಯ ಸಿಗಬೇಕು. ಶಾಸಕರಾದಂಥ ಸನ್ಮಾನ್ಯ ಎಂ ಸತೀಶ್ ರೆಡ್ಡಿ ಅಣ್ಣ ಅವರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ದಯವಿಟ್ಟು ಅದನ್ನು ಸ್ವೀಕರಿಸಬೇಕಂತೇಳಿ ವಿನಂತಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಾವಧಾನವಾಗಿ ಕುತ್ಕೋಬೇಕು. ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಇರುತ್ತೆ. ಅವರಾದ್ಮೇಲೆ ಅದೇ ರೀತಿಯಾಗಿ ಎಜುಕೇಶನ್ ಕೋಆರ್ಡಿನೇಷನ್ ಆಫೀಸರ್ ಆದಂಥ ಜನ್ನಪ್ಪ ಸರ್ ಅವ್ರಿಗೂ ಸನ್ಮಾನ ಮಾಡ್ಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ. ತಗೊಂಡು ಬನ್ನಿ ವಿಶ್ವ ಶಾಲು.
ರಿಪಬ್ಲಿಕ್ ಡೇ ದಿನ, ಗಣರಾಜ್ಯೋತ್ಸವದ ದಿನ ಈ ಒಂದು ಶಾಲಾ ಉದ್ಘಾಟನೆ ಆಗ್ತಾ ಇರೋಂಥದ್ದು ತುಂಬ ಖುಷಿ ತಂದಿದೆ. ಆ ಜೊತೆಗೆ BEO madam ಅವರ ಒಟ್ಟಿಗೆ ಕೂಡ ನಾವು ಚರ್ಚೆ ಮಾಡ್ತಾ ಇದ್ವಿ. ಇಲ್ಲಿ ಮುಂದಿನ ದಿನಗಳಲ್ಲಿ ಹೈಸ್ಕೂಲ್ ಆಗಬೇಕಾಗಿದೆ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೀಚರ್ಸು, ಯಾರು ಉರ್ದು ಗೊತ್ತಿರೋಂಥ ಟೀಚರ್ಸು ಹೆಚ್ಚಿನ ರೀತಿಯಲ್ಲಿ ಈ ಶಾಲೆಗೆ ಬೇಕಾಗಿದೆ. ಅದಕ್ಕೂ ಕೂಡ ನಾಳೆನೇ ನಾನು ಅವ್ರಿಗೆ ಲೆಟ್ರನ್ನ ಬರೀತೇನೆ ಮತ್ತು ಸಂಬಂಧಪಟ್ಟವ್ರಿಗೆ ಆ ಒಂದು ಕಾಗದ ಪತ್ರವನ್ನು ಸೇರಿಸುವಂಥ ಕೆಲಸವನ್ನು ಮಾಡೋಣ. ನಾವೆಲ್ಲ ಒಟ್ಟಿಗೆ ಸೇರಿ ಈ ಶಾಲೆಯ
आप यहाँ आना है, मैं आ गया, अल्लाह का शुक्र है। अल्लाह करे कि अल्लाह रब्बे ज़ुल जलाल हमारी इस तड़प को कि हमारा हर बच्चा तालीम याफ्ता हो जाए, सिर्फ मुसलमानों का बच्चा नहीं बल्कि हिंदुस्तान का हर बच्चा, चाहे वो किसी भी मज़हब से ताल्लुक़ रखता हो, वो तालीम याफ्ता बने और वो इल्म हासिल करने वाला बने और हमारे इस मुल्क को तरक्की की तरफ ले जाने वाला बने। अल्लाह करे कि अल्लाह हमारी इन तमाम तर कोशिशों को कामयाब फरमाए। अभी BO madam साहिबा ने बहुत अच्छी बातें कन्नड़ी ज़बान में कही और यहाँ के पूरे इलाकों के स्कूलों के बारे में भी हमारे सतीश रेड्डी साहब ने कहा कि ये सिर्फ एक स्कूल नहीं।
ಇಷ್ಟೊಂದು ಹೆಣ್ಣು ಮಕ್ಕಳನ್ನು ಓದಿಸ್ಲಿಕ್ಕಾಗಿ ಮತ್ತು ನಮ್ಮ ಸಲಾಂ ಅವರು ಸ್ನೇಹಿತರು ಈ ರಿಪಬ್ಲಿಕ್ ಡೇ ದಿನದಂದು 76ನೇ ರಿಪಬ್ಲಿಕ್ ಡೇ. ಮೊದಲು ರಿಪಬ್ಲಿಕ್ ಡೇ ಅಂದರೆ ಕಾನ್ಸ್ಟಿಟ್ಯೂಷನ್ ಡೇ. ಇವತ್ತಿನ ದಿನ ನಮ್ಮೆಲ್ಲರಿಗೂ ಹಕ್ಕು ಬಂದಂಥ ದಿನ. ಪ್ರತಿಯೊಬ್ಬರಿಗೂ ಮೊದಲ ಕಾಲದಲ್ಲಿ ಏನು ಮಾಡ್ತಿದ್ರು, ಯಾರು ದೊಡ್ಡ ಟ್ಯಾಕ್ಸ್ ಪೇಯರ್ಸ್ ಇರ್ತಾರೆ ಅವರು ಮಾತ್ರ ಜಮೀನ್ದಾರರು ಹೋಗಿ ಓಟ್ ಹಾಕಬೇಕಾಗಿತ್ತು. ಈ ಕಾನ್ಸ್ಟಿಟ್ಯೂಷನ್ ಬಂದ ಮೇಲೆ.
ಕ್ಷೇತ್ರ ವ್ಯಾಪ್ತಿಗೆ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಒಂದು ಉತ್ತಮ ಸರ್ಕಾರಿ ಶಾಲೆಯ ಅನಾವರಣ ಇವತ್ತಾಗಿದೆ. ಈ ಶಾಲೆಯಲ್ಲಿ ಕಲಿಯುತ್ತಿರುವಂಥ ಎಲ್ಲ ನನ್ನ ಮುಸ್ಲಿಂ ಬಾಂಧವರ ವಿದ್ಯಾರ್ಥಿಗಳಿಗೆ ಆ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ, ಉನ್ನತವಾದಂಥ ಅವಕಾಶಗಳು ನಮ್ಮ ಈ ದೊಡ್ಡ ದೇಶದಲ್ಲಿ ಅವ್ರಿಗೆ ಸಿಕ್ಕಲಿ, ದೊಡ್ಡ ಉನ್ನತೆಗಳಿಗೆ, ಉನ್ನತ ಹುದ್ದೆಗೆ ಈ ಮಕ್ಕಳು ಹೋಗಲಿ ಅಂತ ಆಶಿಸ್ತಾ, ಇಲ್ಲಿಯ ಸ್ಥಳೀಯ ಜನಗಳೇನಿದ್ದಾರೆ ಇವರು ಈ ಶಾಲೆಯ ಸಂಪನ್ಮೂಲವನ್ನು ಬಳಸ್ಕೊಂಡು, ಶಿಕ್ಷಕರ ಮಾರ್ಗದರ್ಶನದಲ್ಲಿ ಇಲಾಖೆಯ ಸೌಲಭ್ಯಗಳನ್ನು ಬಳಸ್ಕೊಂಡು ಎಲ್ಲ ರೀತಿಯ ಉತ್ತಮ ಗುಣಾತ್ಮಕ ಶಿಕ್ಷಣವನ್ನು ಪಡೆದು ಈ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ನಮ್ಮ ಶಾಲೆಗೆ ಕೀರ್ತಿಯನ್ನು ತರುವಂತಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು.
ಎಲ್ಲ ಇವತ್ತು ತಾವು ಸರ್ಕಾರಿ ಅಧಿಕಾರಿ ಆಗ್ಬಿಟ್ಟು ಎಲ್ಲ ಒಂದು ಕಡೆ ಮುಸ್ಲಿಂ ಪೋಷಕರು ಶಾಲೆಗಳಿಗೆ ಕಳಿಸಿದ್ರೆ ದುಡ್ಡು ಖರ್ಚಾಗುತ್ತೆ, ನಾವು ಬಡವರು ಅನ್ನೋ ಒಂದು ಮನೋಭಾವ ಇನ್ನೂ ಕೂಡ ಇದೆ. ಅಂಥವ್ರು ನೀವು ಸರ್ಕಾರದ ಒಂದು ಏನು ಶಿಕ್ಷಣ ಇಲಾಖೆ
ಸಂವಿಧಾನದ ಮೌಲ್ಯಗಳು ಬರಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಮತ್ತೆ ಇಲ್ಲೊಂದು ಸರ್ಕಾರಿ ಏನು ಉರ್ದು ಶಾಲೆ ಇವತ್ತು ಕಟ್ಟಡ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಸ್ಥಳೀಯರಿಗೆ, ಮಕ್ಕಳಿಗೆ ಮತ್ತು ಪೋಷಕರಿಗೆ ಮತ್ತು ಶಿಕ್ಷಕರಿಗೆ ಏನು ಹೇಳ್ತೀರಾ?
ಯಾವುದೇ ಒಂದು ಶಾಲೆಗೆ ಪೋಷಕರು ಮಕ್ಕಳನ್ನ ಸೇರಿಸುವಾಗ ಶಾಲೆಯ ಒಂದು ಭೌತಿಕ ಪರಿಸರ ಯಾವ ರೀತಿ ಇದೆ, ಬಿಲ್ಡಿಂಗ್ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಬಹಳ ಗಮನಿಸ್ತಾರೆ. ಇಲ್ಲಿನ ಸ್ಥಳೀಯರು, ಮಾನ್ಯ ಶಾಸಕರ ಎಲ್ಲರ ನೆರವು ಒಂದು ಸಹಕಾರದಿಂದ ಅತ್ಯುತ್ತಮವಾದಂತಹ ಕಟ್ಟಡ ರೆಡಿಯಾಗಿದೆ. ಅದಕ್ಕೆ ಬೇರೆ ಎಲ್ಲ ಪೀಠೋಪಕರಣಗಳು ಕೂಡ ಸರಬರಾಜಾಗ್ತಾ ಇದೆ. ಇದು ಈ ಉರ್ದು ಶಾಲೆಗೆ ಒಂದು ಹೊಸ ಆಯಾಮವನ್ನ ತಂದುಕೊಡುತ್ತೆ. ದಾಖಲಾತಿ ಹಾಜರಾತಿ ಕೂಡ ಇನ್ನೂ ಹೆಚ್ಚುತ್ತೆ ಅಂತ ಭಾವಿಸ್ತೀನಿ.
ನಿಮ್ಮ ಶಿಕ್ಷಣ ಇಲಾಖೆಯಿಂದ ಈ ಶಾಲೆಗೆ ಕೊಡುಗೆ ಏನಾದರೂ?
आज 26 जनवरी 76th Republic Day है। आज इस मौके पर जो इस मोहल्ले के अंदर स्कूल की कमी थी, तो एक स्कूल बनने के वास्ते आयशा कमेटी ने जो एक बोलने के वजह से हमने क्या सोचा पूरे मिलके, ताकि हमारे माँ बाप के नाम से, हमारे बड़े भाई सैयद साले आया एक्स काउंसलर थे, उनके नाम से सबसे मिलकर घर के वास्ते, घर पूरे मिल को एक स्कूल करके दो को आज एक स्कूल एक लगभग 1.5 करोड़ रुपये खर्चा करके स्कूल बनाने की कोशिश की। आज ये स्कूल बनकर तैयार हो गई है और आज स्कूल इनाग्रेशन है और आज कमेटी को आज हमें सौंप रहे हैं। आज बहुत खुशी की बात, लगभग 400 500 बच्चे अभी पढ़ते हैं यहाँ से। वो स्कूल के अंदर गवर्नमेंट उर्दू स्कूल है मदीना नगर में, मंगना के अंदर। बहुत खुशी की बात, हमारे फैमिली की तरफ से जो वहाब साहब और वो भीमा मीर के नाम से, माँ के नाम से और हमारे बड़े भाई सैयद साला के नाम से स्कूल बना।
सर, स्कूल बनाने के वास्ते कितने साल लगे हैं सर?
एक साल में कर साल सवा।